ನೋಡಿ ಫ್ರೆಂಡ್ಸ್, ಈ ಗ್ಲಾಸ್ ಇದೆಯಲ್ಲ, ಇದರಲ್ಲಿ ಒಂದು ಗ್ಲಾಸು ಕಡಲೆ ಹಿಟ್ಟು ತಗೊಳ್ಳೋದು, ಆಮೇಲೆ ಎರಡು ಗ್ಲಾಸು ಸಕ್ಕರೆ ತಗೊಳ್ಳೋದು, ಆಮೇಲೆ ಎರಡು ಗ್ಲಾಸು ಎಣ್ಣೆ ತಗೊಳ್ಳೋದು, ಆಯಿತಾ? ಈಗ ನಾನು ತಗೊಂಡಿದ್ದೀನಿ ಇಲ್ಲಿ ಎರಡು ಗ್ಲಾಸ್ ಎಣ್ಣೆ, ಇದು ಎರಡು ಗ್ಲಾಸ್ ತೊಗೊಳ್ಬೇಕು. ಆಮೇಲೆ ಮತ್ತೆ ಎರಡು ಗ್ಲಾಸ್ ಎಣ್ಣೆನ ಹಿಟ್ಟು ಕಲಸಲಿಕ್ಕೆ ತೊಗೊಳ್ಬೇಕು. ಟೋಟಲಾಗಿ ನಾಲ್ಕು ಗ್ಲಾಸ್ ನಾಲ್ಕು ಗ್ಲಾಸ ಎಣ್ಣೆ ತೊಗೊಳ್ಬೇಕು. ಎರಡು ಗ್ಲಾಸಿನಲ್ಲಿ ಹಿಟ್ಟು ಕಲಸಬೇಕು. ಇದು ಎರಡು ಗ್ಲಾಸಿನಲ್ಲಿ ಕಾಯಿಸ್ತಾ ಇಡಬೇಕಾಗತ್ತೆ. ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ನೋಡಿ ಫ್ರೆಂಡ್ಸ್, ಇದು ಹೀಗೆ ಎಣ್ಣೆ ಹಚ್ಕೊಳ್ಳೋದು. ಪರಾತಿಗೆ ಎಣ್ಣೆ ಹಚ್ಕೊಂಡು ಇದರೊಳಗೆ ಮೈಸೂರು ಪಾಕ್ ರೆಡಿ ಮಾಡಿಟ್ಕೊಳ್ಳೋದು. ಹೇಗೆ ಹಚ್ಚಿ ರೆಡಿ ಮಾಡಿಟ್ಕೊಳ್ಳೋದು. ಅದಕ್ಕೆ ಹತ್ತಬಾರ್ದಂತ ಎಣ್ಣೆ ಹಚ್ಚಬೇಕು, ಅಂದರೆ ಸರಿಯಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಹೀಗೆ ಸಕ್ಕರೆ ಆನ್ ಮಾಡ್ತಾ ಹೋಗೋದು. ಹೀಗೆ ಸಕ್ಕರೆನ ಆನ್ ಮಾಡೋದು. ಆನ್ ಮಾಡಿ ಅದು ಫುಲ್ ಇದನ್ನಾಗಿ ಒಂದೆಳೆ ಪಾಕ ಬರಬೇಕು, ಅಲ್ಲಿ ತನಕ ಆನ್ ಮಾಡೋದು. ಹೀಗೆ ಮಾಡಿದಾಗ ಹೀಗೆ ನೋಡಿ ಒಂದೆಳೆ ಪಾಕ ಬರಬೇಕು. ಒಂದೆಳೆ ಪಾಕ ಬರೋವರೆಗೂ ಆನ್ ಮಾಡ್ತಾ ಹೋಗಬೇಕು. ಹೀಗೆ ತಿರುವಾಡ್ತಾ ಇರಬೇಕು, ಬಿಡಬಾರ್ದು. ನೋಡಿ ಫ್ರೆಂಡ್ಸ್, ಈ ಕಡೆ ಎಣ್ಣೆ ಕಾಯ್ತಾ ಇದೆ, ಇದು ಕಾಯ್ತಾ ಇರಬೇಕು. ಒಂದು ಸ್ವಲ್ಪ ಸುಡು ಸುಡು ಕಾಯ್ತಾ ಇದ್ದ ಹಾಗೆಯೇ ಈ ಕಡೆಗೆ ಪಾಕ ರೆಡಿ ಆಗ್ತಾ ಇರಬೇಕು. ಹಾಗೆ ಇದು ಒಂದೆಳೆ ಪಾಕ ಬರೋ ತನಕ ಇದನ್ನು ತಿರುವಾಡ್ತಾ ಇರಬೇಕು, ಆಯಿತಾ? ನೋಡಿ ಫ್ರೆಂಡ್ಸ್, ಹಿಟ್ಟನ್ನು ಒಂದು ಗ್ಲಾಸ್ ಹಾಕಿ ಇದರೊಳಗೆ ಹೀಗೆ ಕಲಿಸ್ತಾ ಹೋಗಬೇಕು. ನೋಡಿ, ಹೀಗೆ ಕಲಸಿ ಇಟ್ಕೊಳ್ಬೇಕು. ಇದನ್ನು ಈಗೆಲ್ಲ ಕಲಸಿಟ್ಕೊಂಡಿವಲ್ವ, ಹೀಗೆ ಕಲಿಸ್ತಾ ಹೋಗಿ. ಎಲ್ಲ ಹೀಗೆ ಕಲಿಸ್ತಾ ಹೋಗಿ.
ನೋಡಿ ಫ್ರೆಂಡ್ಸ್, ಈ ಥರ ರೆಡಿ ಆಗುತ್ತೆ. ಈ ಥರ ರೆಡಿ ಆದಮೇಲೆ ತಾಟಿಗೆ ಸುರಬೇಕಾಗತ್ತೆ. ಈ ಥರ ತಾಟಿಗೆ ಸುರಿಯೋದಾಯಿತು. ಹೀಗೆ ರೆಡಿಯಾಗಿದೆ. ಇದನ್ನು ಸ್ವಲ್ಪ ಸಮಯ ಬಿಟ್ಟು ಕೊರಿಬೇಕು. ನೋಡಿ ಫ್ರೆಂಡ್ಸ್, ಈ ಥರ ರೆಡಿ ಆಯಿತು. ನೋಡಿದ್ರ ಈ ಥರ ಕೊರ್ಕೊಳ್ಳೋದು. ಮೈಸೂರು ಪಾಕ್ ರೆಡಿ. ನೋಡಿ ಹೇಗಾಗಿದೆ. ನೋಡಿದ್ರಾ? ಸೂಪರಾಗಿದೆಯಲ್ಲ?